ಎಲ್ರಿಗೂ ನಮಸ್ತೆ. ಅಡ್ಯಾರು ಗ್ರಾಮ ಪಂಚಾಯತ್ ವತಿಯಿಂದ ಎಲ್ರಿಗೂ ಸ್ವಾಗತವನ್ನು, ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರಿಸ್ತಾ, ದಿನಾಂಕ ಇಪ್ಪತ್ತರಂದು ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತರಂದು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದೂವರೆವರೆಗೆ ಅಡ್ಯಾರು ಸಹ್ಯಾದ್ರಿ ಕಾಲೇಜಿನ ಆವರಣದಲ್ಲಿ ಅಡ್ಯಾರು ಗ್ರಾಮ ಪಂಚಾಯತ್ ಮತ್ತು ಪ್ರಕೃತಿ ಸಂಜೀವಿನಿ ಒಕ್ಕೂಟ ಹಾಗೂ ಸಹ್ಯಾದ್ರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಇದರ ಸಂಯುಕ್ತ ಆಶ್ರಯದಲ್ಲಿ ಅಡ್ಯಾರು ಗ್ರಾಮೋತ್ಸವ ಎನ್ನುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ವಿವರವನ್ನು ಅಡ್ಯಾರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀ ಜಲೀಲ್ ಅವರು ವಿವರಿಸಲಿದ್ದಾರೆ.
ಎಲ್ಲರಿಗೂ ಕೂಡ ನಮಸ್ಕಾರ. ಅಡ್ಯಾರ್ ಗ್ರಾಮ ಪಂಚಾಯತ್ ಪ್ರಕೃತಿ ಸಂಜೀವಿನಿ ಒಕ್ಕೂಟ ಹಾಗೂ ಸಹ್ಯಾದ್ರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಇದರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತು ಇದೇ ತಿಂಗಳು ಡಿಸೆಂಬರ್ ಶನಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಅಡ್ಯಾರ್ ಗ್ರಾಮೋತ್ಸವ ಎನ್ನುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ರೀತಿಯ ಸಾಂಸ್ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಪೂರ್ವಾಹ್ನ ಒಂಬತ್ತರಿಂದ ಮಕ್ಕಳ ಪಥಸಂಚಲನ, ಹತ್ತಕ್ಕೆ ಉದ್ಘಾಟನಾ ಕಾರ್ಯಕ್ರಮ. ಉದ್ಘಾಟನಾ ಕಾರ್ಯಕ್ರಮವನ್ನು ಕ್ಷೇತ್ರದ ಎಮ್ ಎಲ್ ಎ ಆಗಿರ್ತಕ್ಕಂಥ ಡಾಕ್ಟರ್ ವೈ ಭರತ್ ಶೆಟ್ಟಿ ಅವರು ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಮತ್ತು ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷರನ್ನು ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಅಬ್ದುಲ್ ಜಲೀಲ್ ಅವರು, ಮತ್ತು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಇರುವ ಶ್ರೀಯುತ ಮಂಜುನಾಥ್ ಭಂಡಾರಿ, ಶಾಸಕರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ, ಮತ್ತು ಉಪಾಧ್ಯಕ್ಷರು ಶ್ರೀಮತಿ ಜೊಹರಾ. ಮತ್ತು ಪೂರ್ವಾಹ್ನ ಹತ್ತರಿಂದ ಒಂದೂವರೆ ಗಂಟೆವರೆಗೆ ಶಾಲಾ ಮಕ್ಕಳ ಸಾಂಸ್ಕೃತಿಕ ಸ್ಪರ್ಧೆ ಇದೆ. ಪ್ರಾಥಮಿಕ ಶಾಲೆ ಅವರಿಗೆ ಜಾನಪದ ನೃತ್ಯ, ಚಿತ್ರಕಲೆ, ಸಂಗೀತ, ಪ್ರೌಢಶಾಲೆ ಫಿಲ್ಮ್ ಡ್ಯಾನ್ಸ್, ಚಿತ್ರಕಲೆ, ಸಂಗೀತ. ಅಪರಾಹ್ನ ಒಂದೂವರೆಯಿಂದ ಎರಡೂವರೆ ಗಂಟೆಗೆ ಟೂ ತರ್ಟಿವರೆಗೆ ಸಂಜೀವಿನಿ ಒಕ್ಕೂಟದವರಿಂದ ಸಾಂಸ್ಕೃತಿಕವಾದಂತಹ ಕಾರ್ಯಕ್ರಮ ನಡೆಯಲಿದೆ. ಅಪರಾಹ್ನ ಎರಡೂವರೆ ಮತ್ತು ನಾಲ್ಕು ಗಂಟೆವರೆಗೆ ಸಹ್ಯಾದ್ರಿ ಕಾಲೇಜು ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮವನ್ನು ನಡೆಸಲಿದ್ದಾರೆ. ಸಭಾ ಕಾರ್ಯಕ್ರಮ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಸಮಯ ಸಂಜೆ ನಾಲ್ಕು ಮೂವತ್ತಕ್ಕೆ ಸಭಾ ಕಾರ್ಯಕ್ರಮ ಇದೆ. ಈ ಸಭಾ ಕಾರ್ಯಕ್ರಮ ಉದ್ಘಾಟನೆಯನ್ನು ಮಂಗಳೂರು ನಗರ ಉತ್ತರ ವಿಧಾನಸಭಾ ಕ್ಷೇತ್ರ ಶಾಸಕರು ಡಾಕ್ಟರ್ ಭರತ್ ಶೆಟ್ಟಿ ಅವರು ಮಾಡಲಿದ್ದಾರೆ. ಆ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಪಂಚಾಯತ್ ಅಧ್ಯಕ್ಷ ಶ್ರೀ ಅಬ್ದುಲ್ ಜಲೀಲ್ ಅವರು ನೆರವೇರಿಸಲಿದ್ದಾರೆ. ಆ ಕಾರ್ಯಕ್ರಮ ಮುಖ್ಯ ಅತಿಥಿಯಾಗಿ ಸನ್ಮಾನ್ಯ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಮಾನ್ಯ ಸಂಸದರು, ಮಂಗಳೂರು ಲೋಕಸಭಾ ಕ್ಷೇತ್ರ, ಸನ್ಮಾನ್ಯ ಶ್ರೀ ಎಸ್ ಎಲ್ ಭೋಜೇಗೌಡ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್, ಸನ್ಮಾನ್ಯ ಶ್ರೀ ಪ್ರತಾಪ್ ಸಿಂಹನಾಯಕ್ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್, ಸನ್ಮಾನ್ಯ ಶ್ರೀ ಐವನ್ ಡಿಸೋಜ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್, ಸನ್ಮಾನ್ಯ ಶ್ರೀ ಮಂಜುನಾಥ್ ಭಂಡಾರಿ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್, ಸನ್ಮಾನ್ಯ ಧನಂಜಯ್ ಸರ್ಜಿ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್, ಸನ್ಮಾನ್ಯ ಶ್ರೀ ಕಿಶೋರ್ ಬಿ ಆರ್ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್, ಶ್ರೀಮತಿ ಜೊಹರ ಉಪಾಧ್ಯಕ್ಷರು, ಅಡ್ಯಾರ್ ಗ್ರಾಮ ಪಂಚಾಯತ್. ಅದೇ ರೀತಿ ವಿಶೇಷ ಆಹ್ವಾನಿತರಾಗಿ ಶ್ರೀ ತಾರನಾಥ ಗಟ್ಟಿಕೆ ಅಧ್ಯಕ್ಷರು, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಮಂಗಳೂರು, ಶ್ರೀ ಜೋಕಿಮ್ ಸ್ಟ್ಯಾನ್ಸ್ ಆಲ್ ಆಲ್ವರಿಸ್ ಅಧ್ಯಕ್ಷರು, ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ, ಶ್ರೀ ಉಮರ್ ಯು ಎಚ್ ಅಧ್ಯಕ್ಷರು, ಕರ್ನಾಟಕ ಬಾರಿ ಸಾಹಿತ್ಯ ಅಕಾಡೆಮಿ, ಶ್ರೀ ಶರದ್ ಸದಾನಂದ ಮಾವಜ ಅಧ್ಯಕ್ಷರು, ಕರ್ನಾಟಕ ಅರಬ ಸಾಂಸ್ಕೃತಿಕ ಮತ್ತು ಸಾಹಿತ್ಯ ಅಕಾಡೆಮಿ, ಶ್ರೀಮತಿ ಮಮತಾ ಡಿ ಎಸ್ ಗಟ್ಟಿ ಅಧ್ಯಕ್ಷರು, ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮ, ಶ್ರೀಮತಿ ಮಾಲನಾರಾಯಣರಾವ್ ಅಧ್ಯಕ್ಷರು, ಕರ್ನಾಟಕ ಮೀನುಗಾರಿಕೆ ನಿಗಮ ನಿಯಮಿತ, ಡಾಕ್ಟರ್ ಎಂ ಪಿ ಶ್ರೀನಾಥ್ ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ಶ್ರೀ ಸುರೇಂದ್ರ ಬಿ ಕಂಬರಿ ಅಧ್ಯಕ್ಷರು, ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ, ಮಂಗಳೂರು ತಾಲೂಕು. ಅದೇ ರೀತಿ Shri Darshan H V I A S ಮಾನ್ಯ ಜಿಲ್ಲಾಧಿಕಾರಿ, ದಕ್ಷಿಣ ಕನ್ನಡ ಜಿಲ್ಲಾ, ಶ್ರೀ ನಾರ್ವಾಡಿ ವಿನಾಯಕ್ ಕಾರ್ಬಾರಿ I A S ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್, ಶ್ರೀ ಮಹೇಶ್ ಕುಮಾರ್ ಹೊಲ್ಲ ಕಾರ್ಯನಿರ್ವಾಹಕ ಅಧಿಕಾರಿ, ತಾಲೂಕು ಪಂಚಾಯತ್ ಮಂಗಳೂರು, ಶ್ರೀ ಇನಾಯತ್ ಅಲಿ ಕೆಪಿಸಿ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ, ಶ್ರೀ ಅಬ್ದುಲ್ ಜಲೀಲ್ ಸಾಮಾಜಿಕ ಮುಖಂಡ ಮಂಗಳೂರು, ಶ್ರೀ ಆಫಿಲ್ ಯಾಕುಬ್ ಸಹದಿ ಖತೀಬರು ಮೊಯ್ದೀನ್ ಜುಮಾ ಮಸೀದಿ ಬಿರುಪುಗುಡ್ಡೆ, ಶ್ರೀ ಗಿರೀಶ್ ಆಲ್ವಾ ಉದ್ಯಮಿ ಮಂಗಳೂರು, ಶ್ರೀ ಅಬ್ದುಲ್ ಖಾದರ್ ಕೇಂದ್ರ ಜುಮಾ ಮಸೀದಿ ವಲಚ್ಚಿಲ್, ಶ್ರೀ ರಮೇಶ್ ತುಂಬೆ ಅಧ್ಯಕ್ಷರು ವೀರಾಂಜನೇಯ ದೇವಸ್ಥಾನ ಅಡ್ಯಾರು, ಶ್ರೀ ಸಂದೀಪ್ ಮಿಸ್ಕಿತ್ ಉಪಾಧ್ಯಕ್ಷರು ಪಾಲನಾ ಮಂಡಳಿ ಸಂತ ಜೋಸೆಫ್ ಕಾರ್ಮಿಕರ ದೇವಾಲಯ ಅಡ್ಯಾರ್ ಪದವು, ಶ್ರೀ ಗಿರೀಶ್ ರಮಾನಾಥ ಪೈ ನಿರ್ದೇಶಕರು all time ice cream private limited Adyar, Shri Narendra Nayak ನಿರ್ದೇಶಕ expert education and charitable trust, Shri Dilshad ನಿರ್ದೇಶಕರು ಸಿಟಿ ಗೋಲ್ಡ್ ಗ್ರೂಪ್ ಮಂಗಳೂರು, ಶ್ರೀ ಅಶ್ರಫ್ ಬಜ್ಪೆ ಮುಖ್ಯಸ್ಥರು ಬರಕ ಇಂಟರ್ನ್ಯಾಷನಲ್ ಕಾಲೇಜ್ ಅಡ್ಯಾರ್, ಶ್ರೀ ವಿನೋದ್ ಡಿಸೋಜಾ ನಿರ್ದೇಶಕರು ಮಿನರ್ವಾ ಕಾಲೇಜ್ ಅಡ್ಯಾರ್, ಶ್ರೀಮತಿ ವಿಜಯಲಕ್ಷ್ಮಿ ಚಂದ್ರಾಸ್ ಅಧ್ಯಕ್ಷರು ಪ್ರಕೃತಿ ಸಂಜೀವಿನಿ ಒಕ್ಕೂಟ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದ ಹೇಳಿದಾಗೆ ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮದ ಜೊತೆಗೆ ನಾವು ಸಾರ್ವಜನಿಕರಿಗೆ ಒಂದು ಲಕ್ಕಿ ಡ್ರಾ ಅನ್ನುವಂಥದ್ದು ಆಕರ್ಷಕ ಬಹುಮಾನವನ್ನು ಕೂಡ ನಾವು ಆ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಮ್ಮ ರಿಜಿಸ್ಟ್ರೇಷನ್ ಆರಂಭವಾಗ್ತದೆ. ಆ ರಿಜಿಸ್ಟ್ರೇಷನ್ ಆಗುವ ಸಂದರ್ಭದಲ್ಲಿ ಸಿಟಿ ಗೋಲ್ಡ್ ನಮಗೆ ಒಂದು ಕೋರ್ ಸ್ಪಾನ್ಸರ್ ಆಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸೇರಿದ್ದಾರೆ. ಸೊ ಅವರು ಇದರಲ್ಲಿ ಕೂಪನ್ ಇಶ್ಯೂ ಮಾಡ್ತಾರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ. ಸೊ ಆ ಕೂಪನ್ ಇಶ್ಯೂ ಮಾಡೋ ಮುಖಾಂತರ ಸಭಾ ಕಾರ್ಯಕ್ರಮದವರೆಗೆ ಅವರ ಕೂಪನ್ ಇಶ್ಯೂ ಆಗ್ತದೆ. ಸಭಾ ಕಾರ್ಯಕ್ರಮದಲ್ಲಿ ನಾವು ಲಕ್ಕಿ ಡ್ರಾ ಮಾಡ್ತೇವೆ, ಕೂಪನ್ ಎತ್ತುತ್ತೇವೆ. ಅಲ್ಲಿ ಆ ಕೂಪನ್ ಎತ್ತುವಂಥವರು ಸಿಟಿ ಗೋಲ್ಡ್ ನಿರ್ದೇಶಕರೇ. ಸೊ ಅಲ್ಲಿ ಎತ್ತು ಕೂಪನ್ನನ್ನು ಚೀಟಿ ಎತ್ತುವ ಮುಖಾಂತರ ಪ್ರಥಮ ಮತ್ತು ದ್ವಿತೀಯ ಬಹುಮಾನವನ್ನು ಅವರು ನೀಡಲಿದ್ದಾರೆ. ಪ್ರಥಮವಾಗಿ ನಾವಲ್ಲಿ ಡೈಮಂಡ್ ರಿಂಗ್ ಫಸ್ಟ್ ಬಹುಮಾನ ಲಕ್ಕಿ ಡ್ರಾದಲ್ಲಿ, ಸೆಕೆಂಡ್ ಗೋಲ್ಡ್ ಕಾಯಿನ್ಸ್ ಸೆಕೆಂಡ್ ಬಹುಮಾನವನ್ನು ಅವರು ಸ್ಪಾನ್ಸರ್ ಆಗಿ ಕೊಡಲಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮ ಸಾರ್ವಜನಿಕರಿಗೆ ಭಾಗವಹಿಸುವಂಥ ಒಂದು ಜನರಿಗೆ ಕೊಡುವಂಥ ಒಂದು ಅವಕಾಶ. ಮತ್ತು ಈ ಪ್ರಕೃತಿ ಸಂಜೀವನಿ ಒಕ್ಕೂಟ ಅವರ ಮುಖಾಂತರ ಅವರ ಆಶ್ರಯದಲ್ಲಿ ಗ್ರಾಮಸ್ಥರ ಸ್ವಸಹಾಯ ಗುಂಪುಗಳ ಮಾರಾಟ ಮಳಿಗೆ, ಈ ಒಂದು ಮಾರಾಟ ಮಳಿಗೆ ಫುಡ್ ಫೆಸ್ಟ್ ಅಲ್ಲಿ ಒಂದು ನಡೆಸಲಿದ್ದಾರೆ ಅವರು ಫುಡ್ ಫೆಸ್ಟ್ ಇದು ಮಾರಾಟ ಮೇಳ. ಸೊ ಇವರಿಗೆ ಕೂಡ ಒಂದು ಪ್ರಮೋಟ್ ಮಾಡುವಂಥ, ಏಕೆಂದರೆ ಹೆಚ್ಚಾಗಿ ಈ ಒಂದು ಸ್ವಸಹಾಯ ಏನಿದೆ ಗುಂಪು ಅವರಿಗೆ ಒಂದು ಪ್ರಮೋಟ್ ಮಾಡುವಂಥದ್ದು, ವಿಶೇಷವಾಗಿ ಮಹಿಳೆಯರು ಆ ಒಂದು ಮಾರಾಟ ಮಳಿಗೆಯನ್ನು ನಿರ್ವಹಣೆ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ವಿಶೇಷ ಒಂದು ಒಂದು ಇವರಿಗೆ ಕೊಡುವಂಥ ಒಂದು ಅವಕಾಶ ಗ್ರಾ ಈ ಸ್ವಸಹಾಯ ಗುಂಪುಗಳಿಗೆ. ಸೊ ಈ ಕಾರ್ಯಕ್ರಮಕ್ಕೆ ನಾವು ಮಾಧ್ಯಮ ಮುಖಾಂತರ ಹೇಳುವಂತ ಹೇಳಿದರೆ, ಈ ಒಂದು ಅಡ್ಯಾರ್ ಗ್ರಾಮದ ಸರ್ವ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಏಕೆಂದರೆ ವಿಶೇಷವಾದಂಥದ್ದು ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ನಾವು ಮಾಡ್ತೇವೆ, ಅವರವರ ವರ್ಗದವರದ್ದು ಸಮಾಜದಲ್ಲಿ ಇರ್ತದೆ. ಬಟ್ ಇದು ವಿಶೇಷವಾಗಿ ಏನಂತ ಹೇಳಿದರೆ, ಎಲ್ಲರೂ ಸೇರಿಕೊಂಡು ಒಂದು ಒಗ್ಗಟ್ಟು. ನಮ್ಮ ಅಡ್ಯಾರ್ ಗ್ರಾಮ, ಅರ್ಕುಳ ಗ್ರಾಮದ ಎರಡು ಗ್ರಾಮ ಇದೆ, ಈ ಜಂಟಿ ಗ್ರಾಮ ಪಂಚಾಯತ್ ಒಂದು, ಎರಡು ಗ್ರಾಮ. ಸೊ ಎರಡು ಗ್ರಾಮಸ್ಥರ ಒಂದು ಕಾರ್ಯಕ್ರಮ, ಇಲ್ಲಿ ಒಂದು ಒಗ್ಗಟ್ಟು ಇರುವಂಥದ್ದು ಒಂದು ಕಾರ್ಯಕ್ರಮ. ಮತ್ತು ನಾವು ಈಗ ಈಗಾಗಲೇ ಇದಕ್ಕೊಂದು ಥೀಮ್ಸ್ ಕೂಡ ಕೊಟ್ಟಿದ್ದೇವೆ, ಸೌಹಾರ್ದಯುತವಾದಂತಹ ಗ್ರಾಮ, ಸೌಹಾರ್ದಯುತವಾದಂತಹ ಭಾರತ ಎನ್ನುವಂಥದ್ದು. ಸೊ ಈ ಒಂದು ಈಗ ಭಾಗದಲ್ಲಿ ನಾವೊಂದು ಒಟ್ಟಾಗಿ ಒಗ್ಗಟ್ಟಾಗಿ ಒಂದು ಒಟ್ಟ ಸೇರುವಂಥ ಒಂದು ಅವಕಾಶ ಮತ್ತು ಪರಸ್ಪರ ಸಿಗ್ಲಿಕ್ಕೆಲ್ಲ ಇದ ವರ್ಗದವರು ಕೂಡ ಸಮಾಜದವರು ಬಂಧುಗಳು ಒಟ್ಟಿಗೆ ಸೇರಿಕೊಂಡು ಸಿಗುವಂಥ ಒಂದು ಅವಕಾಶ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಲಿದೆ. ಸೊ ಇದಕ್ಕೆಲ್ಲರೂ ಕೂಡ ಎಲ್ಲ ಭಾಗದ ನಮ್ಮ ಗ್ರಾಮಸ್ಥರು ಇದಕ್ಕೆ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲರ ಪರಿಚಯ ಅಂತ.
ವೇದಿಕೆಯಲ್ಲಿ ನಾನು ಪಂಚಾಯತಿ ಅಭಿವೃದ್ಧಿ ಅಡ್ಯಾರ್ ಗ್ರಾಮ ಪಂಚಾಯತ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಬ್ದುಲ್ಲಾ ಆಸಫ್
ಅಬ್ದುಲ್ಲಾ ಅಸಫ್.
ಮತ್ತು ಅಬ್ದುಲ್ ಜಲೀಲ್ ಅಧ್ಯಕ್ಷರು ಗ್ರಾಮ ಪಂಚಾಯತ್, ಅಶ್ರಫ್ ಅಡ್ಯಾರ್ ಗ್ರಾಮ ಪಂಚಾಯತ್ ಸದಸ್ಯರು, ಅಬ್ದುಲ್ ಅಬ್ದುಲ್ ರಜಾಕ್ ಗ್ರಾಮ ಪಂಚಾಯತ್ ಸದಸ್ಯರು,
Asaf A S A A S A.
A safe.